Mahadevappa ಭೇಟಿ ಬಳಿಕ srinivas prasad ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾನು ರಾಜಕೀಯದಿಂದಲೇ ವಿದಾಯ ಹೇಳಿದ್ದೇನೆ, ಈಗ ರಾಜಕೀಯವಾಗಿ ಯಾರನ್ನು ಕೂಡ ಬೆಂಬಲಿಸುವುದಿಲ್ಲ. ನೋಡಿ, ಅವರು ಹೇಳಿದ್ದಾರೆ ಯಾರನ್ನು ಕೂಡ ಬೆಂಬಲಿಸುವುದಿಲ್ಲ ಅಂತ. ನನ್ನ ಅಭಿಮಾನಿಗಳು ಅವರ ನಿರ್ಧಾರ ಅವರೇ ತೆಗೆದುಕೊಳ್ತಾರೆ, ನನ್ನ ನನಗೆ ಗೊತ್ತಿಲ್ಲ ನನ್ನ ಅಭಿಮಾನಿಗಳು ಯಾರಿಗೆ ವೋಟ್ ಮಾಡ್ತಾರೆ ಅಂತ, ಅವ್ರನ್ನೇ ಕೇಳಬೇಕಾದ್ರೆ ಅಂತ. ಮೊನ್ನೆ B J P B S P ಅವರು ಕೂಡ ಬಂದಿದ್ರು, ಇದೀಗ ಕಾಂಗ್ರೆಸ್ ನಾಯಕರು ನಮ್ಮ ಮನೆಗೆ ಬಂದಿದ್ದಾರೆ, ಇದಕ್ಕೆ ಹೆಚ್ಚಿನ ಮಹತ್ವ ಬೇಡ ಅಂತ srinivas prasad ಹೇಳಿದ್ದಾರೆ. ಕಾಂಗ್ರೆಸ್ನವರು ಸಹಜವಾಗಿ ಬಂದಿದ್ದಾರೆ, ಮೊನ್ನೆ BJP ಬಂದಿದ್ದರು, ಬಿ ಎಸ್ ಪಿಯವರು ಬಂದಿದ್ದರು, ಅವ್ರ ಬೆಂಬಲವನ್ನು ಕೇಳಿದ್ದಾರೆ. ಬಟ್ ನಾನು ರಾಜಕೀಯದಿಂದ ಗುಡ್ ಬೈ ಹೇಳಿದ್ದೇನೆ, ನನ್ನ ಅಭಿಮಾನಿಗಳು ಅಥವಾ ನನ್ನ ಆಪ್ತರು ಅವ್ರು ಯಾರು ಪರವಾಗಿರ್ತಾರೋ ಅವ್ರಿಗೆ ಬಿಟ್ಟಿದ್ದು ಅಂತ.
ಇವತ್ತು ಸಹಜವಾಗಿ ಬಗ್ಗೆ ಹಿರಿಯ ರಾಜಕಾರಣಿ ನನ್ನ ಬಗ್ಗೆ ಅವರು ಚುನಾವಣೆಗಳ ಬಗ್ಗೆ ನನ್ನ ಸಲಹೆ ಕೇಳೋದಕ್ಕೆ ಅಥವಾ ಮಾತನಾಡೋದಕ್ಕೆ ಮುಕ್ತ ಬರ್ತಾ ಇದ್ದಾರೆ. ಬಂದವ್ರ ಜೊತೆ ನಾನು ಮಾತಾಡ್ತೇನೆ. ಸೊ ಅದು ಬಿ ಜೆ ಪಿಯವರು ಬಂದಿದ್ದರು, ಬಾಲರಾಜ್ದು ಬಂದಿದ್ದ, ಯದುವೀರರು ಕೂಡ ಬಂದಿದ್ದರು, ಎಲ್ಲರೂ ಬಂದಿದ್ದಾರೆ, ಸುನಿಲ್ ಬೋಸು ಬಂದಿದ್ದರು, ನಮ್ಮ ಲಕ್ಷ್ಮಣು ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ. ಮಾತಾಡ್ತಾ ಇದ್ದೀನಿ ಎಲ್ಲರ ಜೊತೆಲೂ ಕೂಡ. ಪ್ರೀತಿ ವಿಶ್ವಾಸ ಹೇಳಿದ್ದೇನೆ ಅವ್ರಿಗೆ, ನಾನು ರಾಜಕೀಯದ ನಿವೃತ್ತಿಯಾಗಿದ್ದೇನೆ, ನಾನು ಯಾವ ಪಕ್ಷ ಪ್ರಚಾರಕ್ಕೆ ಬರೋದಿಲ್ಲ, ಮಾಡಲ್ಲ, ರಾಜಕೀಯಕ್ಕೆ ವಿಧೇಯ ಆದಮೇಲೆ ವಿಧೇಯ ಹೇಳಿದ್ಮೇಲೆ ಇನ್ನೆಲ್ಲಿಗೆ ಬರೋಕ್ಕಾಗತ್ತೆ.
ಅವ್ರೇನು ಬೆಂಬಲ ಏನಾದ್ರು ಕೇಳಿದ್ರ ಸರ್ ತಮ್ಮ ಬೆಂಬಲ?
ಬೆಂಬಲ ಕೇಳೋದು ಸಹಜ. ಅವರು ಎರಡೂ ಪ ಎಲ್ಲ ಪಕ್ಷದವರು ಕೇಳ್ತಾರೆ ಬಂದು, ಬಿ ಎಸ್ ಪಿಯವರು ಬಂದಿದ್ದರು, ಎಲ್ಲ ಬಂದು ಕೇಳ್ತಾರೆ ನಮ್ಮ ಪಕ್ಷ ಬೆಂಬಲ.
ಹಾ ಹಾ
ಅವ್ರಿಗಿದೇ ಮಾತು ಹೇಳಿದ್ದೇನೆ, ನಾನು ರಾಜಕೀಯಕ್ಕೆ ವಿದಾಯ ಹೇಳಿದ್ದೇನೆಪ್ಪ, ನಾನು ಯಾರಿಗೂ ಕೂಡ ಬೆಂಬಲ ಕೊಡುವಂಥದ್ದು ಹೇಳೋಂಥದ್ದು ಪ್ರಶ್ನೆ ಬರೋದಿಲ್ಲ ಅಂತ.
ಯಾಕೆ ನಿಮ್ದೇ ಆದಂತ ದೊಡ್ಡ ಅಭಿಮಾನಿ ವರ್ಗ ಇರುತ್ತೆ, ತಾವ್ ಹೇಳೋ ಮಾತನ್ನ ಅವ್ರು
ಅವರು ಅವ್ರಿಗೆ ಬಿಟ್ಟಿದ್ದೀನಿ, ನಮ್ಮ ಅಭಿಮಾನಿಗಳಿಗೆ ನೀವೇ ತೀರ್ಮಾನ ಮಾಡಿ ಯಾವ ರೀತಿ ಯೋಚನೆ ಮಾಡಿ ಮಾಡಬೇಕೋ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟಂಥದ್ದು. ನೀವು.
ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಈಗ ಚುನಾವಣೆ ಹತ್ರ ಬಂದ್ ಬಂದಂಗೆ ಯಾರ್ಯಾರೆಲ್ಲ ಮುನ್ಸ್ಕೊಂಡಿದ್ರು, ಯಾರ್ಯಾರು ವಿರೋಧಿಗಳಿದ್ರು ಅವ್ರನ್ನ ಸಹಜವಾಗಿ ಭೇಟಿಯಾಗುವಂಥ ಒಂದು ಕೆಲಸ ಆಗ್ತಾ ಇದೆ ಎಲ್ಲ ಕಡೆಗಳು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರಲ್ಲೂ srinivas prasad ಅವ್ರನ್ನ ಭೇಟಿಯಾಗಿದ್ದಾರೆ ಅಂತಂದರೆ ಸಹಜವಾಗಿ ತಂತ್ರಗಾರಿಕೆ ಇದೇ ರೀತಿ, ಅಂದರೆ ದಲಿತ ಮತಗಳನ್ನು ಓಲೈಸುವಂಥ ಸ್ಟ್ರಾಟಜಿ ಇರಬಹುದಾ ಅಂತ ಕಾಂಗ್ರೆಸ್ನದ್ದು.
ಆ ಖಂಡಿತವಾಗಿ ಪ್ರಭು, ಯಾಕೆಂತ ಹೇಳಿದ್ರೆ ಈಗ ಒಂದು ಮೂರ್ನಾಲ್ಕು ದಿನಗಳ ಕಾಲ ಮುಖ್ಯಮಂತ್ರಿಗಳು ಜೊತೆಗೆ ಅವರ ಟೀಮ್ ಏನ್ ಮೈಸೂರಿನಲ್ಲಿ ವಾಸ್ತವ್ಯ ಹೂಡಿತ್ತು. ಈ ಒಂದು ಸಂದರ್ಭದಲ್ಲಿ ಮೈಸೂರು ಮತ್ತೆ ಕೊಡಗು ಲೋಕಸಭಾ ಕ್ಷೇತ್ರ ಜೊತೆಗೆ ಪಕ್ಕದ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಏನಿದೆ, ಎರಡೂ ಕ್ಷೇತ್ರಗಳನ್ನ ಗೆಲ್ಲುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಶ್ರಮ ಪಡ್ತಾ ಇರತಕ್ಕಂಥದ್ದು. ಆ ವಿಚಾರದಲ್ಲಿ ಈಗಾಗಲೇ ಏನು ಮುಖ್ಯವಾಗಿ ಆ ಚಾಮರಾಜನಗರ ಜೊತೆಗೆ ಮೈಸೂರಿನಲ್ಲಿ ಹೆಚ್ಚಿನದಾಗಿ ಹೋಲ್ಡ್ ಇಟ್ಕೊಂಡಿರ್ತಕ್ಕಂಥ, ಅಂದ್ರೆ ಆ ದಲಿತ ಸಮುದಾಯದ ಭಾಗದಲ್ಲಿ ಹೆಚ್ಚಿನದಾಗಿ ಹೋಲ್ಡಿಂಗ್ ಇಟ್ಕೊಂಡಿರ್ತಕ್ಕಂಥ srinivas prasad ಅವರು ಏನು ಆ ಕಳೆ ಮೊದಲ ಬಾರಿ ಮುಖ್ಯಮಂತ್ರಿಗಳ ಒಂದು ಸಮ್ಮುಖದಲ್ಲಿ, ಅಂದ್ರೆ ಆ siddaramaiah ನವರ ಸಂಪುಟದಲ್ಲಿ ಅವರು ಸಚಿವರಾಗಿದ್ರು. ಆ ಸಂದರ್ಭದಲ್ಲಿ ಅವರನ್ನ ಕೈ ಸಂಪುಟದಿಂದ ಕೈ ಬಿಟ್ಟಿದ್ದಂತಹ ಒಂದು ಹಿನ್ನೆಲೆಯಲ್ಲಿ ಮುನಿಸಿಕೊಂಡಿದ್ದಂತಹ srinivas prasad ಕಾಂಗ್ರೆಸ್ ಅನ್ನ ತೊರೆದು BJP ಗೆ ಸೇರ್ಪಡೆಗೊಂಡಿದ್ರು. ಹಾಗೆ ಈಗ BJP ಯಲ್ಲೂ ಕೂಡ ಅವರಿಗೆ ಒಂದು ರೀತಿ ಅಸಮಾಧಾನ ಇರತಕ್ಕಂಥದ್ದು. ತಮ್ಮ ಅಳಿಯ ಏನು BJP ಯ ಟಿಕೆಟ್ ಆಕಾಂಕ್ಷಿ ಆಗಿದ್ರು, ಅವರಿಗೆ ಅಲ್ಲಿ ಅವಕಾಶ ಸಿಗ್ಲಿಲ್ಲ. ಜೊತೆಗೆ ಐವತ್ತು ವರ್ಷಗಳನ್ನು ಪೂರೈಸಿದಂತಹ srinivas prasad ಅವರಿಗೆ, ಅಂದ್ರೆ ರಾಜಕೀಯ ಆಡಳಿತದಲ್ಲಿ ಅಂತವರನ್ನ ಗೌರವಿಸುವಂತಹ ಒಂದು ಕೆಲಸವನ್ನ BJP ಮಾಡಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಅವ್ರಿಗೂ ಕೂಡ ಅಸಮಾಧಾನ ಇದೆ ಅನ್ನೋದು ಕಾಂಗ್ರೆಸ್ನ ನಾಯಕರಿಗೆ ಗೊತ್ತಾಗಿರ್ತಕ್ಕಂಥದ್ದು. ಹೀಗಾಗಿ ಕಾಂಗ್ರೆಸ್ ನಾಯಕರು ಇದರ ಒಂದು ಲಾಭವನ್ನು ಪಡೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಈಗ ಏನು ತಮ್ಮ ಪುತ್ರನನ್ನ ಏನು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನಾಗಿಸಿದ್ದಾರೆ hc mahadevappa. ಇವರು ಕೂಡ ಅವರನ್ನ ಭೇಟಿ ಮಾಡುವ ಮುಖಾಂತರ, ಅಂದ್ರೆ ಮುಖ್ಯಮಂತ್ರಿಗಳ ಒಂದು ಸೂಚನೆಯ ಮೇರೆಗೆ ಸಚಿವ ಸಚಿವ ದ್ವಯರಿಬ್ಬರೂ ಕೂಡ srinivas prasad ಅವರ ಮನೆಗೆ ಭೇಟಿಯನ್ನು ಕೊಡ್ತಾರೆ. ಮೈಸೂರಿನ ಜಯಲಕ್ಷ್ಮೀಪುರಂನಲ್ಲಿರುವಂತಹ ಒಂದು ಮನೆಗೆ ಭೇಟಿಯನ್ನು ಕೊಟ್ಟು ಅಲ್ಲಿ ತಮಗೆ ಬೆಂಬಲವನ್ನ ನೀಡಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾರೆ. ಕೆ ವೆಂಕಟೇಶ್ ಅವರು ಇರ್ಬೋದು ಸಚಿವರು, ಜೊತೆಗೆ hc mahadevappa ಅವರು ಸೇರಿದಂತೆ, ಜೊತೆಗೆ siddaramaiah ನವರು ತಮ್ಮ ಬದಲಿಗೆ ತಮ್ಮ ಪುತ್ರರನ್ನ ಅವರ ಮನೆಗೆ ಕಳಿಸುವಂತ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಆ ಮೂಲಕ ಏನು srinivas prasad ಅವರಿಗೆ ಏನು BJP ಯಲ್ಲಿ ಒಂದು ಕಡೆ ಅಸಮಾಧಾನ ಇರ್ಬೋದು, ಇದು ಹೆಚ್ಚಿನದಾಗಿ ಲಾಭವನ್ನ ಮಾಡಿಕೊಡುತ್ತೆ. ಜೊತೆಗೆ ಆ ಮೈಸೂರು ಮತ್ತೆ ಆ ಚಾಮರಾಜನಗರ ಎರಡೂ ಭಾಗಗಳಲ್ಲೂ ಕೂಡ ಹೆಚ್ಚಿನದಾಗಿ ಲೀಡ್ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವ ಒಂದು ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡುವ ಮುಖಾಂತರ, ತಂತ್ರಗಾರಿಕೆಯನ್ನ ಮಾಡುವ ಮುಖಾಂತರ srinivas prasad ಅವರ ದುಂಬಾಲು ಬಿದ್ದಿರತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಲಾಭವನ್ನು ಕೊಡುತ್ತೆ ಅಂತನೂ ಕೂಡ ಇಲ್ಲಿ ಗಮನಿಸಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ಮೈಸೂರು ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ಅಭ್ಯರ್ಥಿಗಳು, ಏನು BJP ಯ ಅಭ್ಯರ್ಥಿಯಾಗಿರುವಂತಹ ಯದುವೀರ್ ಅವರು ಇರಬಹುದು, ಜೊತೆಗೆ ಚಾಮರಾಜನಗರದ BJP ಅಭ್ಯರ್ಥಿಯಾಗಿರುವಂತಹ ಬಾಲರಾಜ್ ಅವರು ಇರಬಹುದು, ಇವರೆಲ್ಲರೂ ಕೂಡ ಆ srinivas prasad ಅವರನ್ನ ಭೇಟಿ ಮಾಡ್ತಕ್ಕಂಥದ್ದು, ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಬೆಂಬಲವನ್ನ ಕೇಳ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಎಲ್ಲಾ ನಾಯಕರಿಗೂ ಕೂಡ ಏನು ನಾನು ಸಂಪೂರ್ಣವಾಗಿ ರಾಜಕೀಯದಿಂದ ನಿವೃತ್ತಿಯನ್ನು ಹೊಂದಿದ್ದೇನೆ, ತಮ್ಮೆಲ್ಲರಿಗೂ ಕೂಡ ಶುಭವಾಗ್ಲಿ ಅಂತ ಅನ್ನೋ ಮಾತುಗಳನ್ನು ಹೇಳಿದ್ದೇನೆ ವಿನಃ ನಾನು ಯಾರ ಪರವೂ ಕೂಡ ಪ್ರಚಾರವನ್ನು ಮಾಡೋದಿಲ್ಲ, ಯಾರ ಪರವಾಗಿ ನನ್ನ ಅಭಿಮಾನಿಗಳಿಗೆ ಮತವನ್ನ ಹಾಕಿ ಅಂತ ಹೇಳೋದಿಲ್ಲ, ಅವರವರ ಇಚ್ಛೆಗೆ ಅದನ್ನ ಬಿಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದೇನೆ ಅಂತ ಹೇಳಿ ಇಲ್ಲಿ ಹೇಳಿಕೆಯನ್ನು ಕೊಡ್ತಾರೆ.
Okay
ಆದ್ರೆ ಎಲ್ಲೋ ಒಂದು ಕಡೆ srinivas prasad ಅವರಿಗೆ ತಮ್ಮ ಪಕ್ಷದಲ್ಲಿ ಈಗ ಇರ್ತಕ್ಕಂಥ BJP ಯ ಪಕ್ಷದಲ್ಲಿ ಅಷ್ಟರ ಮಟ್ಟಿಗೆ ಗೌರವದಿಂದ ನಡೆಸಿಕೊಳ್ಳುವಂತ ಒಂದು ಕೆಲಸ ಆಗಿಲ್ಲ, ಹಿರಿಯ ರಾಜಕಾರಣಿಯನ್ನ ಗುರುತಿಸುವಂತಹ ಒಂದು ಕೆಲಸ ಕೂಡ ಆಗಿಲ್ಲ ಅನ್ನೋ ಒಂದು ಅಸಮಾಧಾನ ಇದೆ ಅನ್ನೋದು ಅಲ್ಲಿ ಸ್ಪಷ್ಟವಾಗಿ ಕಂಡು ಬರುತ್ತೆ. ಹೀಗಾಗಿ ಅವರು ಕಾಂಗ್ರೆಸ್ಗೆ ಆ ಏನು ಅವರ ಒಂದು ಒಲವನ್ನು ತೋರಿಸುವಂತಹ ಎಲ್ಲಾ ರೀತಿಯಾದಂತಹ ವಾತಾವರಣ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಅವರ ಬೆಂಬಲ ಸಿಗುತ್ತೆ ಅನ್ನೋ ಒಂದು ಗ್ಯಾರಂಟಿಯ ಮೇಲೆಯೇ ಮುಖ್ಯಮಂತ್ರಿಗಳು ಇವರ ಒಂದು ಸಚಿವರುಗಳನ್ನ ಜೊತೆಗೆ ತಮ್ಮ ಪುತ್ರನನ್ನ srinivas prasad ಅವರನ್ನ ಭೇಟಿ ಮಾಡ್ಲಿಕ್ಕೆ ಕಳಿಸಲಾಗಿರ್ತಕ್ಕಂಥದ್ದು. ಅವರ ಸೂಚನೆಯ ಮೇರೆಗೆ ಬಂದಿರತಕ್ಕಂತ ಆ hc mahadevappa ಜೊತೆಗೆ ಕೆ ವೆಂಕಟೇಶ್ ಅವರು ಇರ್ಬೋದು, ಯತೀಂದ್ರ siddaramaiah ಅವರು ಇರ್ಬೋದು, ಜೊತೆಗೆ ಸುನಿಲ್ ಬೋಸ್, ಎಂ ಲಕ್ಷ್ಮಣ್ ಇವರೆಲ್ಲರೂ ಕೂಡ ಏನೋ ಅವರು ದುಂಬಾಲ್ ಬಿದ್ದಿದ್ದಾರೆ, ಅವರನ್ನು ಭೇಟಿಯನ್ನು ಮಾಡಿ ತಮ್ಮ ಬೆಂಬಲವನ್ನು ಕೇಳಿದ್ದಾರೆ. ಗೌಪ್ಯವಾಗಿ ಇವರೊಟ್ಟಿಗೆ ಮಾತುಕತೆಯನ್ನು ನಡೆಸ್ತಕ್ಕಂಥ ಸುಮಾರು ಅರ್ಧ ಗಂಟೆಗೂ ಹೆಚ್ಚಿನ ಸಮಯ srinivas prasad ಅವರ ಮನೆಯಲ್ಲಿ ಗೌಪ್ಯವಾಗಿ ಮಾತುಕತೆಯನ್ನು ನಡೆಸಿದಂತಹ ಒಂದು ಸಂದರ್ಭ ಕೂಡ ಇತ್ತು. ಹೀಗಾಗಿ ಎಲ್ಲ ಒಂದು ಕಡೆ ಕಾಂಗ್ರೆಸ್ಗೆ ಇದು ಲಾಭ ಆಗುತ್ತೆ ಅನ್ನೋದು ಸ್ಪಷ್ಟವಾಗಿ ಕಂಡು ಬರುತ್ತೆ ಇಲ್ಲಿ ಪ್ರಭು.
okay thank you Puneeth ಮಾಹಿತಿಗಾಗಿ.